ನಾನು ರಾಜ್ಯಪಾಲರ ಭಾಷಣದಲ್ಲಿ ಭಾಷಣದ ಬಗ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಮುಕ್ತವಾಗಿ ಏನಾದ್ರೂ ವಿಚಾರನ ಮಂಡನೆ ಮಾಡಬಹುದು, ಅದು ನನ್ನ ವಿಚಾರಗಳು. ಅವ್ರು ಏನೇ ಹಸ್ತಕ್ಷೇಪ ಮಾಡಿದ್ರೇನು ಪರವಾಗಿಲ್ಲ, ಯಾಕಂದ್ರೆ ಕೇಂದ್ರ ಸರ್ಕಾರದ ಬಗ್ಗೆ ಬಂದ ತಕ್ಷಣನೇ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಪ್ರತಿಪಕ್ಷದ ಎಲ್ಲ ಸ್ನೇಹಿತರು ನಾನು ವಿನಂತಿ ಮಾಡೋದು, ಒಂದು ಹೆಣ್ಣು ಮಗಳು ಪ್ರಥಮ ಬಾರಿ ಆಯ್ಕೆಯಾಗಿ ಬಂದಿದ್ದಾಳೆ, ಅವಳ ಮಾತನ್ನ ಆಲಿಸೋಷ್ಟು ತಾಳ್ಮೆನೂ ಇಲ್ವಲ್ಲ ಇವ್ರಿಗೆ.
ಅಲ್ಲ, ಪ್ರಥಮ ಬಾರಿಗೆ ಸರ್, ಪ್ರಥಮ ಬಾರಿಗೆ ಆಯ್ಕೆಯಾಗಿ ಬಂದವರು ಹತ್ತು ಸಲ ಆಯ್ಕೆ ಆದಾಗೆ ಮಾತಾಡಬಾರ್ದು.
ಏನಾದ್ರು ಮಾತಾಡ್ಲಿ ಅಂದ್ರೆ ಇವ್ರಿಗೆ ಸ್ತ್ರೀ ಸ್ತ್ರೀ ವಿರೋಧಿ ಧೋರಣೆ, ಇವ್ರದ್ದು ಸ್ತ್ರೀ ವಿರೋಧಿ ಧೋರಣೆ.
ಅವರ ಇತಿಮಿತಿಯೊಳಗೆ ಮಾತಾಡ್ಲಿ, ತೊಂದರೆ ಇಲ್ಲ.
ಮಹಿಳೆಯರನ್ನ ಸಹಿಸ್ಕೊಳಕ್ಕೆ ತಯಾರಿಲ್ಲ,
ಅಲ್ಲಲ್ಲ,
ಏನದು ಇತಿಮಿತಿ ಅಂದ್ರೆ?
ಮಹಿಳಾ ಮೀಸಲಾತಿ
ಅಲ್ಲ,
ಅಧ್ಯಕ್ಷರೇ,
ತಯಾರಿಲ್ಲ
ಇತಿಮಿತಿ ಅಂದ್ರೆ
ಇತಿಮಿತಿ ಅಂದ್ರೆ
ಇವ್ರು.
ಏನಂತ?
ಏನು?
ಏನಿದ್ರು ನೋಡಿ,
ಯಾವುದು ಇತಿಮಿತಿ?
ಇತಿಮಿತಿ ಅನ್ನೋ ಪದಕ್ಕೆ ಅರ್ಥ
ಈ
ನಮಗೆ ಈಗ ವಿರೋಧ
ಏನ್ ಬಂತು?
ಮಂಗಳೂರು ಕರಾವಳಿ ಭಾಗದಲ್ಲಿ ಇರತಕ್ಕಂಥ ನಮ್ಮ ಸ್ನೇಹಿತರಿಗೆ
ಪಕ್ಷದವ್ರ ಹತ್ರ ಕೇಳ್ಕೋಬೇಕಾ? ಇತಿಮಿತಿ ಗೆರೆ
ದಯವಿಟ್ಟು
ಬರೀ
ಹಾಕ್ತಾರ, ನಾವೇನ್
ಇತಿಮಿತಿ ಅನ್ನುವಂತ ಪದದ
ಜಟಾಪಟಿಗೆ ನಿಂತಿದ್ದಾರೆ ಹೊರತು
ಮಾತಾಡ್ಬೋದು ಏನ್
ಅರ್ಥ ಏನು?
ತಾಳ್ಮೆ ಸಹನೆ ನನ್ನ ಕಲ್ತಾ ಇಲ್ಲ.
ಮಾತಾಡ್ಬಾರ್ದು ಅಂತ. ಯಾರು ಅವರು ನಮಗೆ ಹೇಳಲಿಕ್ಕೆ ಇತಿಮಿತಿಯಲ್ಲಿ ಮಾತಾಡ್ಲಿಕ್ಕೆ?
ಇತಿಮಿತಿ ಅಂದ್ರೆ ಏನು ಸ್ವಲ್ಪ ದಯವಿಟ್ಟು ಸದನದಲ್ಲಿ
ತಾಳ್ಮೆಯಿಂದ ಮಾತಾಡಿ, ಕೇಳಿ ಸ್ವಲ್ಪ.
ಹೇಗೆ ಇತಿಮಿತಿ ಅಂತ
ಅಲ್ಲ, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇಲ್ವಾ?
ಅಲ್ಲಪ್ಪ, ನಿಮ್ಗೇನು ಮಾಡಲ್ಲ, ಕೇಳ್ಕೊ ಸ್ವಲ್ಪ.
ಪ್ರಜಾಪ್ರಭುತ್ವ ಇದು, ಪ್ರಜಾಪ್ರಭುತ್ವ ಮರ್ತೋಗಿದೆ ಅನ್ಸುತ್ತೆ ನಿಮ್ಗೆ.
ಹೆಣ್ಮಕ್ಳು ನಿಮ್ಮ ಹತ್ರ ಅನುಮೋದನೆ ತಗೊಂಡು ಮಾತಾಡ್ಬೇಕಾ? ಇತಿಮಿತಿ ಅಂದ್ರೆ
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನು ಅಧ್ಯಕ್ಷರೇ, ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ನಯನ, ನಯನ, ನಯನ,
ಏ ಶಿರಹಟ್ಟಿ, ನಿಮಗೆ ಖುಷಿಯಾಗಿ ಮಾತಾಡ್ಬೇಕಾ?
ನೋಡಿ ಮಾನ್ಯ ಅಧ್ಯಕ್ಷರೇ,
ಅದೇ ಇತಿಮಿತಿ ಅಂದ್ರೆ ಏನು ಅಧ್ಯಕ್ಷರೇ ಕೇಳಿ. ಇತಿಮಿತಿ ಅಂದ್ರೆ ಏನು? ಏನು ಇತಿಮಿತಿ ಅಂದ್ರೆ ಏನು? ಅವ್ರು ಯಾರು ನಮಗೆ ಹೇಳಲಿಕ್ಕೆ ಇತಿಮಿತಿ ಅಂತ?
ನಿಮ್ ಕೈಲಿ ನಿಮ್ ಕೈಲಿ ಹೇಳಿಸ್ಕೊಂಡ್ ಭಾಷಣ ಮಾಡ್ಬೇಕ ಅವ್ರು?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಅವ್ರ ತರ ಆಯ್ಕೆಯಾಗಿ ಇಲ್ಲಿ
ಆಯ್ತು
ಅವ್ರಿಗೆ ತಿಳಿದದ್ದು ಅವ್ರು ಭಾಷಣ
ಬಂದಿರೋದು
ಮಾನ್ಯ
ಮಾಡ್ತಾರೆ, ಆಮೇಲೆ ನಿಮ್ಮಲ್ಲಿ ಹೇಳ್ರಿ ಉತ್ತರಪ್ಪ.
ಅಶ್ವಿನಿ ಗೌಡ್ರೆ, ನಾನು ಮಾತಾಡಿ, ಏ ವಿಜೇಂದ್ರ ಅವ್ರೆ, ನಾನು ಮೋಟ ಮನೆ
ಯಾಕ್ರಿ ಹಂಗೆಲ್ಲ ಮಧ್ಯ ಮಧ್ಯೆ ಡಿಫ್ರೆನ್ಸ್ ಕೊಡ್ತೀವಿ, ಇದ್ ಕೊಡ್ತೀರಿ?
ಅಲ್ಲ ಸರ್.
ಮಾತಾಡಿ,
ಸಿ ಅಶ್ವತ್ಥನಾರಾಯಣ್ ಸರ್,
ನಾನು ಅವ್ರು ಮಾತಾಡ್ಲಿಲ್ಲ ನೋಡಿ.
ಏನು
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಸರ್,
ಸದನದಲ್ಲಿ ಮನುವಾದ ನಡೀತಾ ಇದೆಯಾ?
ತಮ್ಮಯ್ಯ ತಮ್ಮಯ್ಯ ಕೂತ್ ತಮ್ಮಯ್ಯ ಕೂತ್
ಹೆಣ್ಮಕ್ಳು
ಇತಿಮಿತಿ
ಅವ್ರು ಮಾತಾಡ್ಲಿ.
ಇತಿಮಿತಿಯಲ್ಲಿರ್ಬೇಕು ಅಂತ ಹೇಳಕ್ಕೆ.
ತಮ್ಮರ್ ಕೂ ಶರತ್ ಅವ್ರು ಮಾತಾಡ್ಲಿ, ಆಯ್ತು ಮಾತಾಡ್ಲಿ. ಇಕ್ಬಾಲ್ ಆಯ್ತು,
ಇತಿಮಿತಿಯಲ್ಲಿ ಮಾತಾಡಿ ಅಂತ ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ.
ಅವ್ರು ಮಾತಾಡ್ತಾ ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ. ನೀವು ಕೂತ್ಕೊಳ್ಳಿ ತಮ್ಮ, ಕೂತ್ಕೊಳ್ಳಿ. ಇಕ್ಬಾಲ್ ಅವರು ನಾಯನಾರ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಮಾನ್ಯ
ನಾನ್ ನಿಮ್ಗೆ ಹೇಳ್ದಿಷ್ಟೇ ನೋಡಿ, ನೀವು ಮಾತಾಡುವಾಗ ನಿಮ್ಗೆ ಅಲ್ಲಿಂದ ಯಾರು ಅಡ್ಡಪಡಿಸಬಾರ್ದು ನಿಮ್ಗೆ ಭಾವನೆ ಇದೆ, ಹೌದಾ? ಆವಾಗ ನೀವೇನ್ ಹೇಳ್ತೀರಿ, ನಮ್ಗೆ ಮಾತಾಡ್ಲಿಕ್ಕಿಲ್ವಾ ಅವಕಾಶ, ನೀವೇ ಅಡ್ಡಿಪಡಿಸಂತೇಳಿ. ಈಗ ಅವರು ರಾಜ್ಯಪಾಲರಿಗೆ ಬಂದು ಅನುಮೋದಿಸಿ ಅವ್ರು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡ್ಲಿ, ತಾವು ಏನ್
ಅಲ್ಲ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ಆಯ್ತು,
ಆಯ್ತು, ನೀವು ಅದಕ್ಕೆ ಮತ್ತೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ಪಾಯಿಂಟ್ ಅನ್ನೆಲ್ಲ ನೋಟ್ ಮಾಡಿ, ಆವಾಗ ನಿಮ್ಗೆ ಅದಕ್ಕೆ ಇವರು ಹೀಗೆ ಹೇಳಿದ್ರು ಹೀಗೆ ಅಂತ ಕ್ಲಾರಿಟಿ ಕೊಡಿ. ಅವ್ರು ಮಾತಾಡಬಾರ್ದು ಅಂತ ಹೇಳಿದೆ ಅದು ಆಯ್ತು.
ಯಾವ ಅಂಕಿ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಇದೀವಿ? ನಮ್ಮ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದಾರ?
ಇಲ್ಲಿ ಇದರ ಒಳಗಡೆ ಸುಳ್ಳಲ್ಲಿ ಕೂಡ ಅವಕಾಶ ಇದೆ.
ಹಾಗಾದ್ರೆ ಯಾವ
ನೀವು ಕೂತ್ಕೊಳ್ಳಿ ಈಗ,
ಏನಿಲ್ಲ, ಒಂದೇ ಒಂದ್
ಅಂಕಿ ಸಂಖ್ಯೆಯಲ್ಲಿ
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಒಂದ್ ನಿಮಿಷ,
ಅಲ್ರಿ ಸ್ವಾಮಿ,
ನಾವು ಸುಳ್ಳು ಹೇಳ್ತಾ ಇದೀವಿ?
ಸತ್ಯಲ್ಲಿ ಕೋರ್ಟಲ್ಲಿ ಹೋಗಿ ಸತ್ಯ ಮಾತ್ರ ಇಲ್ಲಿ ಹೇಳಿ
ಹನ್ನೊಂದು ವರ್ಷದಿಂದ
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ ಈಗ. ಇದು ಕೋರ್ಟ್ ಅಲ್ಲ, ನಾನು
ಹನ್ನೊಂದು ವರ್ಷದಿಂದ ಹದಿನೈದು
ಅಲ್ಲ ಅಲ್ಲ,
ಜಡ್ಜು ಅಲ್ಲ, ಇಲ್ಲಿ ಅಡ್ವೊಕೇಟ್ ಇಲ್ಲ, ನೀವು
ಲಕ್ಷ ಸುಳ್ಳು
ಒಂದ್
ಕೂತ್ಕೊಳ್ಳಿ.
ಹೇಳ್ದವ್ರು ನೀವು.
ನಿಮಿಷ,
ಇಲ್ಲ ಅವ್ರು ಮಾತಾಡ್ಲಿ
ನಾವ್ಯಾಕೆ ಸುಳ್ಳು ಹೇಳೋಣ?
ಎಷ್ಟು ಇಲ್ಲ,
ಅಲ್ಲ, ಬೇಡ ಅವ್ರು ಮಾತಾಡ್ಲಿಕ್ಕೆ
ಹನ್ನೊಂದು ವರ್ಷದಿಂದ
ಎರಡೇ ಮಾತು.
ಅವಕಾಶ ಬೇಡ.
ಹದಿನೈದು ಲಕ್ಷ ಸುಳ್ಳು ಪ್ರತಿ ಜನರಿಗೆ, ಪ್ರತಿ ಅಕೌಂಟ್ಗೆ ಸುಳ್ಳು.
ಯಾಕೆ ನೀವು ಮಾತಾಡಿ? ನೀವ್ಯಾಕೆ ಆಯ್ತು, ನೀವ್ಯಾಕೆ ಕೂತ್ಕೊಳ್ಳಿ ಅಲ್ಲ, ಆಯ್ತು ನೀವು ಕೂತ್ಕೊಳ್ಳಿ ಅವರೇ, ನೀವು ಮಾತಾಡ್ಬೇಡಿ ಪ್ಲೀಸ್.
ಹದಿನೈದು ಲಕ್ಷ ಸುಳ್ಳು ಹೇಳಿದವ್ರು ಅವರು ಅಧ್ಯಕ್ಷರೇ.
ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ.
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇಲ್ಲ.
ಅಲ್ಲಿ ಪರಸ್ಪರ ಮಾತಾಡಿಕೊಂಡೆ ಟೈಮ್ ಎಷ್ಟಾಯ್ತಲ್ಲ,
ಅಯ್ಯೋ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ. ಹ್ಮ್
ಓಕೆ.
ಇಲ್ಲ ಬೇಡ ಬೇಡ.
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದಿಕ್ಕೆ, ನಾ ಕೇಳಿದ್ದಕ್ಕೆ ಅವರು ನನಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು. ಆಯ್ತಾ, ಏನೋ ಹೆಚ್ಚಿಗೆ ಮಾತಾ ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು, ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು ನಯನ ಮೋಟಮ್ಮ.
ಆಯ್ತು, ಈಗ ಆಯ್ತು, ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಮಾತಾ ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನ ಯಾವಾಗ್ಲೂ
ನೀವು ಕೂತ್ಕೊಳ್ಳಿ. ಆಯ್ತು,
ಸಭಾಧ್ಯಕ್ಷರೇ,
ಮಾಡುವಂತ ಒಂದು ಸದಸ್ಯ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ
ಅವ್ರು ಮಾತಾಡ್ಲಿ, ಯಾಕೆ ಅಡಚಣೆ ಮಾಡ್ತೀರಿ?
ಯಾರು ಬಂದು ಅವ್ರ ರಕ್ಷಣೆ ಬಂದು
ಸರ್,
ಏನು
ನೀವು
ಡಾಕ್ಟ್ರೇ,
ಯಾರು
ತಪ್ಪಿಲ್ಲ
ನೋಡಿದೀರಾ,
ಏ
ಮಾತಾಡ್ಲಿ?
ಸರ್.
ಡಾಕ್ಟ್ರೇ,
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, ನಯನ ಅವರ ಸುಮಾರು
ಆಯ್ತು,
ಸಭಾಧ್ಯಕ್ಷರೇ,
ಸಮಾಧಾನವಾಗಿ ಯಾರ್ದಾರ ಮಾತು ಕೇಳಿರುವಂತ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಹಿಂದೆ
ಫೈವ್ ಡೇಸ್.
ನಯನ ಮೋಟಮ್ಮ ಯಾವ ತರ ಮಾತು ಕೇಳಿದ್ರೆ ನಾವು
ಹಿಂದೆ ನೀವು ಅಲ್ಲ,
ಆ ಮಾತಾಡ್ಲಿಕ್ಕೆ
ಒಪ್ಕೊಳ್ಳೋಣ. ಯಾವಾಗ್ಲೂ ಇಲ್ಲಿ ಗೊಂದಲ ಅಡಚಣೆ ಮಾಡೋದ್ರಲ್ಲಿ ಏನಾರ ನಂಬರ್ ಒನ್ ಸ್ಥಾನ
ಮಾತಾಡಿ.
ಸಭಾಧ್ಯಕ್ಷರೇ,
ಇದ್ರೆ ನಯನ ಮೋಟಮ್ಮನ್ನು ಕೊಡ್ತೇವೆ.
ಆಯ್ತು,
ಆಯ್ತು.
ಛೇ ಛೇ ಛೇ, ಒಂದು.
ಹಿಂದೆ.